Hi friends, welcome back to my channel. Friends, ಮನೆಯಲ್ಲಿ ಶಾಂತಿ ನೆಮ್ಮದಿ ನೆಲೆಸಬೇಕಂದ್ರೆ ತಾಯಿ ಲಕ್ಷ್ಮೀ ದೇವಿಯ ಆರಾಧನೆಯನ್ನು ನಾವು ಮಾಡಬೇಕು. ಪ್ರತಿ ಶುಕ್ರವಾರ ಸಂಜೆ ತಾಯಿಗೆ ಕ್ಷೀರದೀಪವನ್ನು ಹಚ್ಚಬೇಕು. ಇದರಿಂದ ಮನೆಯಲ್ಲಿ ಸಕಾರಾತ್ಮಕ ಶಕ್ತಿ ಹೆಚ್ಚಾಗಿ ಶಾಂತಿ ನೆಮ್ಮದಿ ನೆಲೆಸುತ್ತದೆ. ಕ್ಷೀರದೀಪವನ್ನು ಹೇಗೆ ಹಚ್ಚಬೇಕಂದ್ರೆ, ಒಂದು ತಾಮ್ರದ ಬಟ್ಟಲು ಅಥವಾ ಹಿತ್ತಾಳೆ ಬಟ್ಟಲು, ಅವೆರಡು ಇಲ್ಲದೇ ಇದ್ದರೆ ಒಂದು ಗಾಜಿನ ಬಟ್ಟಲಾದರೂ ಸಹ ತೆಗೆದುಕೊಂಡು ಅದರಲ್ಲಿ ಮುಕ್ಕಾಲು ಭಾಗದಷ್ಟು ಹಾಲನ್ನು ಹಾಕಿಕೊಂಡು ಒಂದು ಕಾಲು ಭಾಗದಷ್ಟು ಎರಡು ಸ್ಪೂನ್ಗಾಗುವಷ್ಟು ತುಪ್ಪವನ್ನು ಹಾಕ್ಕೊಳ್ಳಿ. ತುಪ್ಪ ಇಲ್ಲದೇ ಇದ್ದಲ್ಲಿ ನೀವು ಎಳ್ಳೆಣ್ಣೆಯನ್ನು ಸಹ ಬಳಸಬಹುದು. ಒಂದು ವೀಳ್ಯದೆಲೆಯನ್ನು ತೆಗೆದುಕೊಂಡು ಆ ತಾಮ್ರದ ಬಟ್ಟಲಿನ ಅಳತೆಗೆ ಸರಿಯಾಗಿ ರೌಂಡ್ ಶೇಪಲ್ಲಿ ವೀಳ್ಯದೆಲೆನ ಕಟ್ ಮಾಡಿಕೊಂಡು ಊದ್ಬತ್ತಿಯ ಕಡ್ಡಿಯ ಸಹಾಯದಿಂದ ಮಧ್ಯದಲ್ಲಿ ಒಂದು ಹೋಲ್ ಮಾಡಿಕೊಂಡು ಅದರಲ್ಲಿ ಬತ್ತಿಯನ್ನು ಹಾಕೊಳ್ಳಿ. ನಂತರ ನೀವು ರೆಡಿ ಮಾಡ್ಕೊಂಡಿರೋ ಅಂತಹ ವೀಳ್ಯದೆಲೆ ಬತ್ತಿಯನ್ನು ಹಾಲಿನ ಬಟ್ಟ ಬಟ್ಟಲಿನ ಒಳಗಡೆ ಮೆಲ್ಲಗೆ ಸೇರಿಸ್ಕೊಳ್ಳಿ. ಊದ್ಬತ್ತಿ ಸಹಾಯದಿಂದ ದೀಪವನ್ನು ಬೆಳಗಿಸಿ ಸ್ನೇಹಿತರೆ. ಇದನ್ನು ಪ್ರತಿ ಶುಕ್ರವಾರ ಸಂಜೆ ಅಂದರೆ ಗೋಧೂಳಿ ಸಮಯದಲ್ಲಿ ನೀವು ಮಾಡಬೇಕಾಗುತ್ತದೆ. ಪ್ರತಿ ಶುಕ್ರವಾರ ಸಂಜೆ ಆರು ಗಂಟೆ ನಂತರ ಕ್ಷೀರದೀಪವನ್ನು ಹಚ್ಚಲು ಪ್ರಾರಂಭಿಸಿ ಸ್ನೇಹಿತರೆ. ಆ ನಂತರ ನೋಡಿ ನಿಮ್ಮ ಮನೆಯಲ್ಲಿ ಯಾವ ರೀತಿ ಚೇಂಜಸ್ ಆಗೋದು ಆಗುತ್ತೆ ಅನ್ನೋದನ್ನು ನೀವು ನೋಡ್ಬೋದು. ಕ್ಷೀರದೀಪ ಹಚ್ಚಿದ ನಂತರ ಆ ತಾಯಿ ಲಕ್ಷ್ಮಿಗೆ ಅಷ್ಟೋತ್ತರ ಅರ್ಚನೆಯನ್ನು ಮಾಡಿ. ನೂರ ಎಂಟು ನಾಣ್ಯಗಳು, ನಿಮ್ಮ ಹತ್ರ ಯಾವ ಕಾಯಿನ್ಸ್ ಇದೆಯೋ ಆ ಕಾಯಿನ್ಸು, ಒಂದು ರೂಪಾಯ್ದಾಗಿರ್ಬೋದು, ಎರಡು ರೂಪಾಯ್ದಾಗಿರ್ಬೋದು ಅಥವಾ ಐದು ರೂಪಾಯ್ದಾಗಿರ್ಬೋದು, ನೂರ ಎಂಟು ಕಾಯಿನ್ಸ್ ತಗೊಳ್ಳಿ. ಆನಂತರ ಕಮಲದ ಬೀಜಗಳನ್ನು ತೆಗೆದುಕೊಳ್ಳಿ. ನೂರ ಎಂಟು ಕಮಲದ ಬೀಜಗಳು, ಈ ಎರಡರಿಂದನೂ ಲಕ್ಷ್ಮೀ ದೇವಿಗೆ ಅರ್ಚನೆಯನ್ನು ಮಾಡಿ ಸ್ನೇಹಿತರೆ. ಓಂ ಪ್ರಕೃತಿಯೇ ನಮಃ, ಓಂ ವಿಕೃತಿಯೇ ನಮಃ, ಈ ರೀತಿಯಾಗಿ ನೂರ ಎಂಟು ಅಷ್ಟೋತ್ತರ ನಾಮಾವಳಿಗಳನ್ನು ಜಪಿಸಿ ಸ್ನೇಹಿತರೆ. ತಾಯಿ ಲಕ್ಷ್ಮಿಗೆ ಹಾಲಿನ ನೈವೇದ್ಯವನ್ನು ಮಾಡಿ ಸ್ನೇಹಿತರೆ. ಹಾಲನ್ನು ಸ್ವಲ್ಪ ಬಿಸಿ ಮಾಡಿ ಅದರಲ್ಲಿ ಸ್ವಲ್ಪ ಸಕ್ಕರೆ ಅಥವಾ ಕಲ್ಲು ಸಕ್ಕರೆಯನ್ನು ಸೇರಿಸಿ ನೈವೇದ್ಯವನ್ನು ಮಾಡಿ ಸ್ನೇಹಿತರೆ.
ನಿಮ್ಮ ಅಷ್ಟೋತ್ತರ ಪೂಜೆ ಮುಗಿದ ನಂತರ ದೇವಿಗೆ ಪಂಚೋಪಚಾರಗಳನ್ನು ಮಾಡಿ, ಧೂಪ ದೀಪ ನೈವೇದ್ಯಗಳನ್ನು ತೋರಿಸಿ ನಿಮ್ಮ ಪೂಜೆಯನ್ನು ಮಾಡಿಕೊಳ್ಳಿ ಸ್ನೇಹಿತರೆ. ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಈ ವಿಡಿಯೋಗೊಂದು ಲೈಕ್ ಕೊಡಿ ಮತ್ತು ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ಪ್ಲೀಸ್ ಫ್ರೆಂಡ್ಸ್, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.